ಆ ಗೆದ್ದಾರಿಗೆ ಐದ್ನೂರು ರೂಪಾಯಿ ಇಟ್ಟ ನನ್ನ ಹೆಸರಿಡ್ರಿ ಹೆಸರಿಡ್ರಿ ಅವ್ರನ್ನ. ಯಾರ ಪ್ರಶ್ನೆ ಹೆಚ್ಚು ವಿನ್ ಆಗ್ತಿಲ್ಲ ಅವ್ರಿಗೆ ಐದುನೂರು ರೂಪಾಯಿ ಇತ್ತು. ಅಣ್ಣ ನೀನವ ಯಾರ ನೀನವ ನೀ ಅವ್ರ ಹೆಸರು ಹೇಳ ಸರ್, ಹೆಸರು ಹೇಳು, ಹೆಸರು ಹೇಳು.
ಹೆಸರು ಬೇಡತ್ರಿ
ಏ ತಮ್ಮ ಹೆಸರು ಹೇಳ, ಹೆಸರು ಹೆಸರು. ಏ ಬಾ ಮಲ್ಕಾರನ ಬಾ ಮಕ ಮಲ್ಕಾರನ ಹೆಸರು ಹೇಳು. ಯಲ್ಲಪ್ಪಣ್ಣ ಮೊದಲ ಮಟ್ಟಿ, ಯಲ್ಲಪ್ಪಣ್ಣ ಮೊದಲ ಮಟ್ಟಿ ಅವರು ಬಹುಶಃ ಅವರಪ್ಪ ಅವ್ವ ಮಗಳು ಕೂಡ ಎಲ್ಲಾ ಲಿಂಗನ ಹೆಸರು ಇಟ್ಟ. ಎಲ್ಲಾ ಲಿಂಗನ ಆಶೀರ್ವಾದ ಯಾರಿಗಾಗೈತೆ ಅಂತ ಕೇಳ, ಇವತ್ತು ಮಾಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಮುತ್ತೂರದ ಡಗ್ಗ ಬಾರಿಸ್ತಕ್ಕಂತ ಬಸವರಾಜ್ಗಾಗೈತೆ. ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಹೌದು ಹುಲಿ, ಹೌದು ಹುಲಿ. ಈ ರೊಕ್ಕವನ್ನ ದಯಮಾಡಿ ಮತ್ತು ಅವನ್ ಕೊಟ್ಟು ಬಿಡ್ರಪ್ಪ ರೊಕ್ಕ.
ಸರ್. ಇಲ್ಲಿ ಇನ್ನೊಂದು ಪ್ರ- ನೀವು ಎಲ್ಲಾರು ಚೌಕಾಶಿ ಕರೆ ಒಂದು ಚೌಕಾಶಿ ಮಾಡೋದು ತಪ್ಪಿರಿ.
ಏನ್ ಹೇಳ್ರಲ್ಲ?
ಆ ತ- ರಾಯಣ್ಣದ ಎರಡು ಪ್ರಾಸ ನಮ್ಮ ಸರ್ ಬರ್ದತಕ್ಕಂತ ಸಾಹಿತ್ಯದೊಳಗ ಪ್ರಾಸ ತೆಗೆದಿಟ್ಕೊಂಡ್ರಿ.
ಹಾ,
ಮತ್ ನಂದ್ಯಾಕ ಪ್ರಾಸ ನೀವು ತಗೋಲಿಲ್ರಿ? ಯಾವ್ದತ್ ಕೇಳ್ರಲ್ಲ.
ಯಾಕಲ್ಲ ಯಾವ್ದಲ್ಲ ತ್ರಾಸ
ಹಬ್ಬ ಮಾಡಿ ಊರಿ ಹೊಂಟಿನ ಗಂಟ ಹಾಕೊಂಡು ಹಾಡಿಕರೆ ಅದನ್ನ ಹೇಳಿದ್ರಿ ನೀವು.
ಅದಕ್ಕ ಯಾಕಂತ ಕೇಳಿದ್ರ ಬಸವರಾಜ, ನೀನು ಏನಪ್ಪಾ ಅಂತ ಕೇಳಿದ್ರ ಭಗವಂತ ನಿನಗೂ ಕೂಡ ವರದಾನ, ನಿನಗೂ ಕೂಡ ವರದಾನ.
ಏನಪ್ಪ? ಒಟ್ಟ.
ಅದ್ ಎದಕ್ ವರದಾನ?
ಹೌದು.
ವರದಾನ ಒಟ್ಟ ನಿನ್ನ ಕಾಯಕದಾಗನು ಕೂಡ ಏನಂತ ಕೇಳಿದ್ರೆ ಇಡೀ ಕುತ್ತು ಬಂದ್ ಎಲ್ಲ ಆತಾರ. ಬಸನು ಮಾತಂದ್ರ ಮುಂಜಾನೆ ಸಾಯಂಕಾಲ ತನಕ ಒಬ್ಬರನ್ನು ನಗಿಸಲಾರ್ದ ಬಿಟ್ಟಿಲ್ಲ. ಏನು ಹುಡುಗ ಮಾತಾಡ್ತೈತಪ್ಪ, ಒಬ್ಬರು ಮನಸ್ಸಿಗೂ ನೋವುಗಳನ್ನು ಮಾತಾಡಿಲ್ಲ ಬಸವರಾಜ. ಇವ ತಿಗಿಲಿ ಬಿದಿರಿ ಮಾಡು ಅಂತ ಹೇಳಿ ಮಾತಾಡ್ತಾನ ಸರ್. ಮಾನ್ಯ ಪೂಜಾಳ ಸಿದ್ದುನ ಮ್ಯಾನ್ಯಾಗ ಬಂದಿದ್ದ.
ಹೌದ್ರಿಪ್ಪ, ಹೌದು.
ಏನೋ ಮಾಡು ಅಂತ ಏನ ನಾವು ಮೊದಲು ನನಗೆ ನೀ ಮೊನ್ನೆ ಹೇಳಿದ್ದೆ, ನಾನು ತಿಗಿಲಿ ಬಿದಿರಿ ಅನ್ಲಿಲ್ಲ ಅವತ್ತು.
ಹೌದಲ್ರಿಪ್ಪ. ಹಾ.
ತಿರುಗಿ ಮಿರುಗಿ ಅಂದು ಬಿಟ್ಟು ಯಾಕ್ರಿ ಸರ್ ಹಿಂಗಂದ್ರೆ? ಅಲ್ಲೋ ಮೊನ್ನೆ ನೀನು ಬಸ್ಸು ಹೇಳ್ಯಾನಲ್ಲ ಮತ್ತೆ ಆ ಊರ ಹೊರತು ಅದಕ್ಕೆ ಗನ್ಯತ್ ನಾ ಹೇಳಿ ಅವ್ ಮೊನ್ನೆ. ಹೌದು ಕರೆ ಅಡ್ಡಿ ಇಲ್ಲ, ಚಲೋ ಕಳ್ಸಿರಿ, ಶಿಷ್ಯಾನ್ ರೆಡಿ ಮಾಡಿರಿ.
ಹೌದ್ರಿಪ್ಪ, ಹೌದು. ಏ ಶಿಷ್ಯ.
ಮೊನ್ನೆ ಲಗ ಹೊಡೆದ ನಾವು ಬಸ್ಸು ಯಾಕೆ ಅವನ ಡೆಬೆ ಮೇಲಿಂದ ತಳಗ್ ಬಿದ್ರದ್ರಾಗ ಒಬ್ಬ ಎತ್ತು ಹಿಡ್ಕೊಂಡು ಇಲ್ಲ ಹೋಗೇ ಆತದ ನಿನ್ ಶಿಷ್ಯ.
ಹೌದ್ರಿ.
ಹಂಗಾಗೈತಿ ಇರ್ಲಿ. ಒಟ್ಟಾರೆಯಾಗಿ ಈಗ ನಮ್ಮ ಆ ಮುತ್ತು ಸರ್ ಬರ್ಬೇಕು ವೇದಿಕೆಗೆ. ಲಕ್ಷ್ಮೀ ದೇವಿಯ ಜಾತ್ರಾ ಕಮಿಟಿ ಅವರು ಬಂದ ಡಾಲರ್ನ ಒಪ್ಪಿಸಿ ಅವರನ್ನು ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ.
ಓಕೆ ರೀ, ಓಕೆ.
ಇಲ್ಲಿ ಗುರುಜಿಯವರು ಕೂಡ ಬಹಳಷ್ಟು ಚೆಂದಾಗಿ ನಡೆಸಿಕೊಟ್ರು. ಯಾಕಂತ ಕೇಳಿದ್ರೆ ಇದು ನಮ್ಮ ಪ್ರಯತ್ನ ಅಲ್ಲ, ಹಿಂದೆ ಕಾಣದ ಕೈಗಳ ಬಹಳಷ್ಟು ಇದ್ದಾವೆ. ಅಂತ ಕಾಣದ ಕೈಗಳು ಇವತ್ತು ಮುತ್ತು ಸರ್ ಮತ್ತು ನಮ್ಮ ನಾಗಠಾಣ ಅಜ್ಜವರು ಕೂಡ ಮತ್ತು ಮೇಲಾಗಿ ನಮ್ಮ ಸುರಳಿ ರಾಜು ಸರ್ ಅವರು ಕೂಡ ಇದಕ್ಕೆ ಹಿಂದೆ ಬಹಳ ಸಹಕಾರ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಕೂಡ ಯಾವತ್ತೂ ಕೂಡ ನಮ್ಮ ಬೆಂಗಾವಲಾಗಿದ್ದಾರೆ. ಸರ್, ನೀವು ದಯವಿಟ್ಟು ಇಲ್ಲಿ ನಮ್ಮ ವೇದಿಕೆ ಹತ್ರ ಬರಬೇಕು. ನಾವು ಅಲ್ಲಿ ಹೋಗುತ್ತೆ.
ತಮ್ಮ ಡಾಲರ್ನ ಕೊಟ್ಟು ಕಮಿಟಿ ಅವರು ಗೌರವಿಸ್ತಾ ಇದ್ದಾರೆ. ತಮ್ಮ ಇಲ್ಲೇ ಬರ್ರಿ. ಬಸ್ಸು ಬಸ್ಸು ನಿನ್ನ ಕೈಯಾಗ ಒಂದು ಡಾಲ್ ಕೊಡೋದೈತಿ ಬಾ, ಈಕೆ ಕೈಯಾಗ ಕೊಡ್ಬೇಕು. ನೀ ಬಾ, ನಿನಗೆ ಕೊಡೋದು ಡಾಲ್ ನಾವು ಸರ್. ಬಸ್ಸಿಗೊಂದು ಡಾಲ್ ಕೊಡ್ರಿ ಮೊದಲು ಸರ್ ಕೈಯಾಗ.
ಸರ್, ನನಗ ಕೊಡ್ಬೇಕು ಗಾಡಿ ನಾನ ಹೊಡೆದ.
ನಿನಗ ನೀನ ಹೊಡೆದಿ, ನಿನಗ ಇದೆ ಸಣ್ಣ ಡಾಲ್. ಅದಕ್ಕ ದೊಡ್ಡ ಡಾಲ್ ಇಲ್ಲಿ ಇಲ್ಲಿ ಅಣ್ಣ ಇವ್ರು ಹೊಡೆದು ಬಿಡ್ರಿ ಮೊದಲು ಒಂದ. ಇಲ್ಲಿ ಇಲ್ಲೇ ನಿಮ್ಗೆ ಇಲ್ಲೇ ಬರ್ರಿ, ಈಚೆ ಕಡೆ ಈಚೆ ಕಡೆ ಬರ್ರಿ, ಕಮಿಟಿ ಅವ್ರು ಬರ್ರಿ ಬರ್ರಿ.
ಹಾ, ದಯಮಾಡಿ ಸರ್ ಮತ್ತೊಂದು ಬ್ಯಾಚಿಗೆ ಮತ್ತೊಂದು ಫೋಟೋ ಹೊಡೆಯೋಣ. ದಯಮಾಡಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ. ಕಮಿಟಿ ವತಿಯಿಂದ ಇವತ್ತು ಎರಡೂ ಡಾಲುಗಳು ಮುತ್ತೂರು ಅಕ್ಷತನ ಮೇಲೆಗೆ ಹೋಗಿವೆ. ದಯಮಾಡಿ ಜೋರಾದ ಚಪ್ಪಾಳೆ ತಟ್ಟಿ. ಕಲಾ ತಂಡ ಕರ್ನಾಟಕ, ಮಹಾರಾಷ್ಟ್ರ ದೇಶದಾದ್ಯಂತ ಸೂಕ್ತವಾಗಿ ಸಿದ್ಧರ ಇತಿಹಾಸವನ್ನು ನಾಡಿನ ತುಂಬೆಲ್ಲ ಪಸರಿಸಿ ರೀತಿ ಅಂದ ಇವತ್ತು ನಾಲ್ಕು ಊರು ಶಿವಾಪುರ, ಮುನ್ಯಾಳ, ಕಾನಟ್ಟಿ, ರಂಗಾಪುರದ ಪರವಾಗಿ ಈ ನಾಲ್ಕು ಊರದ ಹಿರಿಯರ ಸಾಕ್ಷಿಯಾಗಿ ಇವತ್ತ ಪ್ರಶ್ನೆಗಳನ್ನು ಹೊಡೆದು ಎರಡು ಅಂಕಗಳಿಂದ ಜೈಬೇರಿಯಾಗಿದ್ದಾರೆ ಮುತ್ತು ರಕ್ಷಕ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಕಾರ್ಯಕ್ರಮದ ಪರವಾಗಿ ಅಭಿನಂದನೆ ಈ ಸಮಾರಂಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ಓಕೆ, ಧನ್ಯವಾದಗಳು. ಇನ್ನ ಈ ಕಡೆ, ಈ ಕಡೆ ನೀನ್ ಬಾರಪ್ಪ, ನೀ ಬಾ. ಬಾಳು ಮಾಸ್ತರ್, ನೀ ಬಾ, ಏ ನೀನ್ ಬಾ.
Thank you ಅಣ್ಣ.